ಏನ್ರಿ ಇದ್ರ ಬದ್ರ ನಿಂತ್ಕೊಂಡ್ ಮಸ್ತ್ ಕುಸ್ತಿ ಆಡಕತ್ತವಲ್ಲ, ನಮ್ಮ ಮೇಲೆ ನಿಮ್ಮ ಮೇಲೆ.
ಕುಸ್ತಿ ಅಲ್ಲ ಅದು, ಕೋಳಿ ಕಡಗ ಅದ.
ಹಾಂ,
ಕೋಳಿ ಕಡಗ, ಕಡಗ ಅಲ್ಲ, ಕೋಳಿ ಕಾಳಗ, ಕೋಳಿ ಕಾಳಗ ಅದು.
ಕಡ್ಕ ಅದ ಹೆಸ್ರನ್ನ ಈ ವಾರ ಯಾರ್ದು ಅಥವಾ ಬಿಸಿ?
ಹಾ, ನನ್ನ ಎಲ್ಲ ನಾ 40 ಇದ್ದಿದ್ದು ನನ್ನವು.
ಅಯ್ಯ, ಹಂಗಂದ್ರೆ ಹೆಂಗ?
ಈ ಸಲ ಇವ್ರದೈತ್ರಿ, ಸರಸ್ವತಿ ಅವ್ರದ್ದು.
ಹಾಂ ಹಾಂ, ಮುಂದಿನ ಸರ.
ನಸರ್ನ ಏನೇನು ಮಾಡ್ತಾಳೋ ಗೊತ್ತಿಲ್ಲ.
ಹಾಂ,
ಬುಕ್ಕು ನಮ್ಮ ಬುಕ್ಕಿ ಅಂತ ನೋಡಿ, ಬುಕ್ಕು ಅಕ್ಕಿ ಕಡೆನೆ, ಪೆನ್ನು ಅಕ್ಕಿ ಕಡೆನೆ,
ಏ ಬಾ ಚಾಚಿ, ಚಾಚಿ ನೋಡ್ ಬಾ ಚಾಚಿ.
ಇಲ್ಲ ಇಲ್ರಿ, ಇಲ್ಲ ನಿಮ್ಮ
ರೊಕ್ಕದ ಡಬ್ಬಿನೂ ಅಕ್ಕಿ ಕಡೆನೆ.
ಏ ಬಾ, ನೀ ನಂಬೋದು ಬೇಡ, ಜನತೆ ನಂಬಲಿ ಬಾ.
ಚಾಚಾ ನಂಬ್ಲೆ ನಾ ನಂಬ್ ತಗ ನಿಂಗೆ. ಹಾಂ, ಹೌದಾ?
ಮತ್ತ ಸುಳ್ಳು ಹೇಳ್ತಾರ ಅನ್ಬಾರ್ದು.
ಹ್ಞೂ, ಏನಾತ್ವ?
ನೋಡಿಲ್ಲ ಇಷ್ಟು ಜನ ಹೆಸರು, 40 ಜನ ಅದಾರ ಇಲ್ಲಿ, 30 ಇತ್ತಾಗ 10.
ಎಷ್ಟು ಮಂದಿ ಅದಾರ? ಹ್ಞೂ, ಈ ಕಡೆ ಮತ್ತೆ 10ನ? ಹ್ಞೂ, 40.
ಇಲ್ಲೇ ತಗೊಂಡವ್ರದು ಸೈದ.
ಹ್ಞೂ ಹ್ಞೂ, ತೊಗೊಂಡಾರ ಸೈನ್ ಏನದ? ಇನ್ನಷ್ಟು ಮಂದಿದ್ದು ಹೇಳ್ಬೇಕನ?
ಇಲ್ಲ, ಎಲ್ಲ ಚೀಟಿ ಒಮ್ಮೆ ಚೀಟಿಗೆ.
ಹೌದ್ರಿ.
ಎಲ್ಲ ಎಬ್ಸಿಟ್ಟಿವ. ಎಲ್ಲೇ ನಿಮ್ಗೆ ವಾರ ವಾರ ಕರೆಸಿ ನಿಮ್ಗೆ ಚಾಗಿ
ಏ, ಹಂಗ್ಯಾಕೆ ಮಾಡ್ತೀರ? ಒಂದು ಏನೋ ಒಂದಿಟ್ಟು ಥಂಡಿ ಇರ್ತೈತಿ, ಬಿಸಿ ಎಬ್ಸ ಕರಿತಾಳೆ ನಸ್ನರಿನ, ಚಲೋ ಚಾ ಮಾಡ್ತಾಳ.
ಕೊಡ್ಬೇಕು, ಚಿಪ್ಸ್ ಕೊಡ್ಬೇಕು ನಿಮಗ. ಅದಕ್ಕ ನೋಡಿಲ್ಲ
ಚಿಪ್ಸ್ ಯಾವಾಗ ಕೊಟ್ಟಿದ್ದಿ, ಚಾ ಯಾವಾಗ ಕೊಟ್ಟಿದ್ದೆ ಹೇಳ? ಎಷ್ಟು ದಿನ ಆತ್ ನಾವು ಬಿಸಿ ಎಬ್ಸ ಬರಾಕತ್ತ.
ಹೇಳ್ಬೇಕು ಹಂಗೆಲ್ಲ.
ಹಾಂ, ಶಾಣ್ಯಾಕಿಕೆ.
ನೋಡಿಲ್ಲ ಎಬ್ಸ್ದವ್ರದ್ದು ಎಲ್ಲಾರ್ದು ಇದು.
ಹ್ಞೂ, ಮುಂದೆ ಅಂಕ ಮುಂದಿನ ವಾರ ಸಾನ್ಯಂದ ಹೇಳ್ತತನ್ವ? ಹ್ಞೂ, ಚಲೋ ಆತು ಬಿಡ. ಏ ಮೇರಾ ಬ್ಯಾಗ್ ಲೇಕಮ್ಮ, ಲೇಕ್ ಕಾಂಚಲ್ರಿ.
ಇಬ್ರು ಬ್ಯಾಗ್ ಹೊಂಟ್ರವ್ರ.
ಈಕಿ ನೋಡ್ರಿ ಇಲ್ಲಿ ಬ್ಯಾಗ್ ಹಾಕ್ಯಂದ್ ಹೊಟ್ಲಿಕ್ಕೆ.
ಈಕಿ ನನ್ನ ಮುನ್ನು, ಈಕಿ ಈಕಿ ನನ್ನ ಮುನ್ನು,
ಹಾಂ, ಈಕಿ.
ಏ ಚಾಚಿ,
ಈಕಿ ಬರೇ ನನ್ನ.
ಹಾಂ
50-50 ರೂಪಾಯಿ ಹಂಗೆ ಎಷ್ಟು ಗೊತ್ತೇನ ಅವು?
ಹಾಂ, ಹೌದು,
2000 ರೂಪಾಯಿ ಆಗ್ತಾವು. ನೀವು ಎಷ್ಟು ಇಡ್ರಿ?
ನಾವು 4 ಇಟ್ಟಿವಿ.
8,000 ರೂಪಾಯಿ ನಿಂದ.
ಹ್ಞೂ, ಚಾಚಂದ, ನಂದ, ಸಾನಿಯಂದ, ತಮ್ಮನ್ನಂದ.
ಅದೇ ಈಕಿ ನನ್ನ.
ನನ್ನ ಕರೆ ಎದ್ದಾಗ್ಬಿಟ್ಟತಿ.
ಮೊನ್ನೆ ಈದೊಳಗ ನಿಮ್ಮ ಮಗ ಅದಾಳಲ್ದ ತಮನ್ನ, ಈದಿ ಕೊಟ್ಟಿರ್ತಾರಲ್ಲ ಕೈ ಹಿಡಿದಾಗ, ಅವಾಗ ಖುಷಿಲಿಂದ ಕೊಟ್ಟಿರ್ತಾಳಲ್ಲ, ಅವಾಗ ತಗೋ ನಂದು ನಮ್ಮ ಮಮ್ಮಿದು ನಮ್ಮ ಬಾಬಾಂದು ತಗೋ ಇದು ಅಂತ ಹೇಳಿ 100 ರೂಪಾಯಿ ಕೊಟ್ಟಾಳ.
ಹಾಂ, ಮತ್ತೆ ಆತಲ್ಲ ಎಲ್ಲರದು 25 25, ಅದಕ್ಕೆ ಮತ್ತೆ ನೀನು
ತಿಂದಿದ್ದು ನಾನು ತಿಂದಿದ್ದು 200 ರೂಪಾಯಿ ತಿಂತಾರೆ ಅವ್ರು.
ಇರ್ಲಿ ತಗ. ನಮ್ಮ ಅಕ್ಕ ಪಾಪ ಏನು ವರ್ಷಕ್ಕೊಂದ್ಸರ ಕೊಟ್ಟ ಅಂತ ಹೇಳ್ತಿಂದಾರ.
ಈಗಿಂದು ಕೊಟ್ಟಾಳಂತ, ಮುಂದಿನ ವಾರದ್ದು ಕೊಟ್ಟಾಳ ಅಂತ ಹೇಳ ನನ್ ಮುಂದೆ.
ಯಾಕ ಚಲೋ ನಿನ್ ಪುಣ್ಯ, ಯಾಕ ಎಲ್ಲ ಮುಟ್ಸಿನ ಅಂತ ಹೇಳಿಲ್ಲ.
ಮಮ್ಮಿ, ಫೈನಲಿ ಎಷ್ಟು ದಿನ ಆದ್ಮೇಲೆ ಮೀನಾ ಮಾಡಾಕತ್ತೀನಿ.
ಹೌದವ್ವ, ನಿನ್ನೆ ಮಾಡೋದಿತ್ತದ ಮೀನಾನ. ನಿನ್ನೆ ಅಲ್ಲಿಂತ್ರ ತೊಂಬರ ಮಾಡಂದ್ರೆ ಲೇಟ್ ಆಗೈತೆ, ಅದಕ್ಕೆ ಪುಪ್ಪವ್ರ ಮನ್ಯಾಗ ಫ್ರಿಜ್ನಾಗ ಇಟ್ಟಿದ್ವಿ. ಈಗ ತೊಗೊಂಬಂದು ಅದನ್ನೆಲ್ಲ ಜೋಳದ ಹಿಟ್ಟು ಮತ್ತು ಉಪ್ಪು ಹಾಕಿ ಸ್ವಚ್ಛ ತೊಳೆದೀಗ ಈಗ ಅದಕ್ಕೆ ಮಸಾಲೆ ಹಾಕೋಣ.
ಏನ ಸಾರು ಮಾಡಾಕತ್ತಿ?
ಇಲ್ವಾ, ಫ್ರೈ ಮಾಡ್ಬಿಡ್ತೀನಿ ಸಾರಿಗೆ.
ಹಾಂ, ಆದ್ರೆ ತಲಿದಷ್ಟ ಸಾರು ಮಾಡ್ಬೇಕಾಗತ್ತಿಲ್ಲ.
ಹೆಂಗಿದ್ರು ಬ್ಯಾಳಿ ಸಾರು ಮಾಡಕ್ಕೆ ಬೇಡ ಬಿಡ. ಖಾರದ ಪುಡಿ ಅದಕ್ಕೆ.
ಅರ್ಶಿನ ಖಾರ. ಎಷ್ಟು ದಿನ ಆಗಿತ್ತಲ್ಲ ಮಮ್ಮಿ? 6 ತಿಂಗಳದೊಳಗೆ ಒಂದೇ ಸತ ತಿಂದಿದ್ದೆ ನೋಡ.
ಮಮ್ಮಿ, ಯಾಕೆ ತೊಂಬರ್ಬೇಕಾಗಿತ್ತು?
ಯಾವ್ದು?
ಸಣ್ಣದು.
ಬ್ಯಾಂಗ್ಡಾ.
ಬಂಗಡ.
ಅವ ಭಾಳ ಟೇಸ್ಟ್ ಇರ್ತಾವ.
ಇದು ಗರಂ ಮಸಾಲ.
ಅವು ಈಗ ಯಾವಾಗ ಬೇಕು ಅವಾಗ ಸಿಗೋದಿಲ್ಲ ಅವು, ಸಿಕ್ಕಾಗ ತಿನ್ಬಿಡ್ಬೇಕು ಅವು. ಇದೇನ ಗರಂ ಮಸಾಲೆ ಏನ ಇದು?
ಇದು ಧನಿಯಾ ಪೌಡ್ರ್.
ಮತ್ತು ಮಮ್ಮಿ,
ಮತ್ತು ಹಾಕ್ತೀನಿ.
ಇದಕ್ಕೆ ಇದು ಹಾಕ್ಬೇಕಲ್ಲ ಜೋಳದ ಹಿಟ್ಟು?
ಜೋಳದ ಹಿಟ್ಟು ಕರೆ ಮುಂದೆ ಹಾಕ್ಬೇಕು.
ಮತ್ತು ನೀ ಏನು ಮಾಡಾಕತ್ತಿ?
ನನಗೆ ಹಂಗೆ ಮಾಡ್ಕತೀನಿ.
ಕರಿಯೋವಾಗ. ಹಾಂ, ಇದೇನ
ಕಬಾಬ್ ಪೌಡ್ರದು.
ಕಬಾಬ್ ಮಾಡಾಕತ್ತೀವ ನಾವು?
ಖಡಕ್ ಆಕ್ಕವು ಇವು. ಇವನ್ನೆಲ್ಲ ಹಾಕಿ ಮಾಡಿದ್ವಿ ಅಂದ್ರೆ ಸ್ವಲ್ಪ ಮಸ್ತ್ ಆಕ್ಕವು.
ಹೌದೇನ? ಟೇಸ್ಟು ಬರ್ತವೆ ತಗೋ, ಅದ್ರದ ಮಸಾಲೆ ಇರ್ತೈತಲ್ಲ.
ಹ್ಞೂ ಹ್ಞೂ ಮತ್ತು ತಡಿ, ಎಲ್ಲ ಬಳಿ ಪೇಸ್ಟ್ ಒಂದಿಲ್ಲ ನೋಡಿ, ಅಲ್ಲಿಗೆತ್ತ.
ಮತ್ತು
ಉಪ್ಪು ಹಾಕಿನೇನಲ್ಲ ಅಲ್ಲ.
ಉಪ್ಪಿನೂ ಹಾಕಿಲ್ಲ.
ರುಚಿ ತಕ್ಕಷ್ಟು ಉಪ್ಪು. ನೀವು ನಿಂಬೆಹಣ್ಣು ಇತ್ತಂದ್ರೆ ನಿಂಬೆಹಣ್ಣು ಹಾಕೋಬೋದು ರೀ. ಆಮೇಲೆ ನಾ ಇಲ್ಲಿ ಹುಣ್ಸೆಹಣ್ಣು ಹಾಕೊಳಕತ್ತೀನಿ ರೀ. ಹುಣ್ಸೆಹಣ್ಣು ಹಾಕ್ಯಂದ್ವಿ ಅಂದ್ರೆ ಮೀನದ ಟೇಸ್ಟ್ ಭಾಳ ಚಲೋ ಬರ್ತೈತೆ ರೀ. ಹಂಗಾಗಿ ನಾ ಇಲ್ಲಿ ಹುಣ್ಸೆ ಹುಳಿ ನೆನೆ ಇಟ್ಟಿದ್ದೆ ರೀ, ಅದನ್ನ ಇವಾಗ ಅದಕ್ಕೆ ಹಾಕಾಕತ್ತೀನಿ ನೋಡಿರಿ. ಇಷ್ಟು ಹಾಕಿದ ಮೇಲೆ ಇದನ್ನು ಅಷ್ಟನ್ನು ಕೈಲಿಂತ್ರ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಬೇಕು ರೀ. ಈಗ ಈ ಥರ ಒಂದೆರಡು ಟೀ ಸ್ಪೂನ್ ಅಷ್ಟು ಇದಕ್ಕೆ ಕಾರ್ನ್ಫ್ಲವರ್ ಹಿಟ್ಟು ಹಾಕೊಳಕತ್ತೀನಿ ರೀ. ಇದನ್ನು ಮ್ಯಾಲ್ಗಡೆನ ಹಾಕೊಂಡ್ಬಿಡ್ತೇನೆ ರೀ ಈ ಥರ.
ಇವತ್ತೇನ್ರಿಪ್ಪ ಈ ಸ್ಪೆಷಲ್ ನಮ್ಮ ಮನ್ಯಾಗ ಅಂತೇಳಿ ನಿಮಗೆಲ್ಲ ಗೊತ್ತಾಗೈತಿ. ಆದ್ರೆ ನನಗೆ ಒಂದು ಮಾತು ಗೊತ್ತಾಗೋಲ್ದಿಲ್ಲಿ.
ಏನು ಗೊತ್ತಾಗಲ್ತ್ರಿ?
ನೀನು 1, ತಮನ್ನ 2, ಸಾನಿಯಾ 3, ಇವ 4, ನಾವೊಬ್ಬ 5.
ಹ್ಞೂ ಹಾಂ ಹಾಂ
ಈ ಮೀನಾ ಇದಾವ ಇಲ್ಲಿ ಇವು?
ಅದಾವಲ್ರಿ, ಐದು ಯಾಕೆ ಜಾಸ್ತಿನೇ ಅದಾವ ರೀ ನೋಡ್ರಿ. ಇಷ್ಟೊತ್ತು ಮೀನು ಅದಾವ.
ಜಾಸ್ತಿ ಅದಾವ ಕರೆ, ಆದ್ರೆ ನೀವು ಒಂದೊಂದು ತಿಂತೀರಾ? ನೀವು ನಿಮಗೆ ಬೇಗ ಎರಡೆರಡು ಹೌದಿಲ್ಲ?
ಹಾಂ, ಅದೇ ಭಾಳ ದಿನ ಆದ್ಮೇಲೆ ಮಾಡಾಕತ್ತೀವಲ್ಲ ಮೀನು ಫ್ರೈ ರೀ, ಹಂಗೆ ಸ್ವಲ್ಪ ರುಚಿ ಹತ್ತವು, ಹಂಗಾಗಿ ಹೊಡೆದು ಬಿಡೋದ್ರಿ ಚಕ್ಡಿ.
ಹ್ಞೂ
ತಮ್ಮನ್ನ ತಡೆ, ಮೀನು ಫ್ರೈ ಮಾಡ್ತೀನಿ ಉಣು ಅಂತಿ.
ನೋಡ್ರಿ, ನಮ್ಮ ಮನ್ಯಾಗಂತೂ ಈಗ ಮೀನದ ಫ್ರೈ ಮಾಡಕತ್ತಾಳ ಸುಮ್ಮನೆ. ಆಮ್ಯಾಗ ಮೀನದ ಫ್ರೈ ಮಾಡಿ ಕಡಿಮೆ ಕಡಿಮೆ ಅಂದ್ರೆ ನಾವು 2 ತಿಂಗಳದ ಮ್ಯಾಗ ಆಗೈತೆ ರೀ. 2 ತಿಂಗಳಾದ ಮ್ಯಾಗ ಇವತ್ತು ಮೀನದ ಫ್ರೈ ಮಾಡಕತ್ತಿ.
ಹ್ಞೂ
ಏನು ರೆಸಿಪಿ ಮಾಡಕತ್ತೀನ ಇಲ್ಲ?
ರೆಸಿಪಿ ತೋರ್ಸೇನ್ರಿ,
ರೆಸಿಪಿ ಭಾಳ ಟೈಮ್ ತೋರ್ಸೋ ತಗೋ ನಾವು.
ಏನೇನು ಹಾಕ್ಬೇಕು ಅನ್ನೋದು ಅಷ್ಟ ತೋರ್ಸೇನ್ರಿ ನಾನು.
ಇನ್ನೇನು ಮತ್ತು ಫಟಾ ಫಟಾ ಅಂಥೇಳಿ ಮೀನದ ಫ್ರೈ ಮಾಡಿ ನೀನು ಕಾರ್ಟೂನ್ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡೋದಂತ ನಾವು.
ಹಾಂ, ಆತ್ ತಗೋರಿ.
ಇವ ಅಂತ ಅಲ್ಲಿ ನೋಡತ್ತಾನ ಮೀನಾನೇ, ಅದಿಲ್ಲ ಸಲ್ಮಾನೇ.
ಮೀನಾ ತಿನ್ನೋದು ಚಾಚಾ, ಮೀನಾ ತಿನ್ನೋದು ಚಾಚಾನ ತಿನ್ನೋದು ನಾ ಮೀನಾ.
ಅಲ್ಲಿ ಇಲ್ಲಿ ಇಲ್ಲಿ ಸಲ್ಮಾನ್ ನೋಡಿಲ್ಲಿ. ಆ
ತಿನ್ನಲ್ಲ ಏಕೆ?
ಹ್ಞೂ
ಹಂಗಂತಾನವ ಹಂಗಂತಾನವ.
ನಾನು ತಿನ್ನೋದು ಚಾಚಾ.
ನಾಚ್ಕೊಳಕತ್ತೇನ ಮೀನಾ ತಿನ್ನಾಕ?
ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲ, ಮೀನ ನಿನಗ್ ನೋಡಿ ನಾಚ್ಕೊಳಕತ್ತೇವ.
ಮೀನಕ್ಕೆ ಮಸಾಲೆ ಹಚ್ಚಿಟ್ಟು ಬರೋಬ್ಬರಿ ಈಗ ಒಂದು ತಾಸು ಆತ್ರಿ. ಈಗ ಇವಂತ್ರ ಚಲೋ ಹೊತ್ನ್ಯಾಗ ನೆಂದ್ಬಿಟ್ಟವ್ರಿ. ಈಗ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಎಣ್ಣೆ ಕಾಯಕ್ಕಿಟ್ಟು ಇವನ್ನ ಹಾಕ್ತೇನೆ ರೀ ಇವಾಗ ಎಣ್ಣೆ ಒಳಗೆ. ಈಗ ಒಂದು ಪ್ಯಾನ್ ಒಳಗೆ ನಾನು ಎಣ್ಣೆ ಹಾಕಿ ಅದನ್ನು ಬಿಸಿ ಇಟ್ಟೀನಿ ರೀ. ಎಣ್ಣೆ ಸ್ವಲ್ಪ ಚಲೋ ಹೊತ್ನ್ಯಾಗ ಕಾಯ್ಬೇಕು ರೀ. ಎಣ್ಣೆ ಏನಾದ್ರೂ ಹಸ್ಕ ಬಸ್ಕ ಇತ್ತಪ್ಪ ಅಂದ್ರೆ ಸ್ವಲ್ಪ ಕಾದತ್ತೆ, ಏನೋ ಸ್ವಲ್ಪ ಕಾದಿರಂಗಿಲ್ಲ ಹಂಗಿರ್ತೈತಲ್ರಿ. ಅದ್ರೊಳಗೆ ಏನಾರು ನಾವು ಮೀನು ಹಾಕಿಬಿಟ್ವಿ ಅಂದ್ರೆ ಅದು ಎಣ್ಣೆ ಜಾಸ್ತಿ ಹೀರ್ಕೊಂತೈತ್ರಿ. ಆಮೇಲೆ ಮೀನೆಲ್ಲ ಎಣ್ಣೆ ಎಣ್ಣೆ ಆಗ್ಬಿಡ್ತಾವೆ ರೀ. ಹಾಗಾಗಿ ಎಣ್ಣೆ ಬಿಸಿದ್ದಾಗನ ಹಾಕಿದ್ವಿಪ್ಪ ಅಂದ್ರೆ ಲಘು ಲಘು ಮೀನು ಫ್ರೈ ಆಗ್ಬಿಡ್ತಾವೆ ರೀ. ಎಣ್ಣೆನೂ ಅಷ್ಟು ಜಾಸ್ತಿ ಹಿಡಿಯಂಗಿಲ್ಲ ರೀ. ಮೀನು ಎಣ್ಣೆ ಜಾಸ್ತಿ ಆತಂದ್ರೆ ತಿನ್ನಂಗೂ ಆಗೋದಿಲ್ಲ ರೀ ಅದು. ಹಾಗಾಗಿ ಈಗ ಚಲೋತ್ನಂಗೆ ಕಾಯಿಲ್ರಿ ಇದು ಎಣ್ಣೆ. ಜಸ್ಟ್ ಇದನ್ನೊಂದು ಸಣ್ಣ ಪೀಸ್ ಹಾಕಿ ನೋಡ್ತೀನಿ ರೀ, ಎಣ್ಣೆ ಕಾದತ್ತೇನಿಲ್ಲ ಅಂಥೇಳಿ ಟೆಸ್ಟ್ ಮಾಡೋಕಷ್ಟ ಹಾಕೀನಿ ರೀ. ಎಣ್ಣೆ ಅಂತ್ರ ಸ್ವಲ್ಪ ಕಾದತ್ತೆ ಅನಿಸ್ತೈತಿ ನನಗೆ ರೀ.
ಏನು ಎಣ್ಣೆ ಫುಲ್ ಬಿಸಿ ಆಗ್ಬಿಟ್ಟೈತಿ.
ಮಸ್ತ್ ಬಿಸಿ ಆಗೈತೆ ರೀ.
ಹ್ಞೂ, ನೋಡಲ್ಲ ಯಾವ ಪರಿ ಬಿಸಿ ಆಗೈತೆ ನೋಡ, ಹಗರ್ ಕೈ ಹಗರ.
ಹೌದ್ರಿಪ್ಪ, ಹಂಗ ಸಿಡಿಯಾಕತ್ತೈತ್ರಿ ಅದು.
ಹ್ಞೂ, ಸ್ವಲ್ಪ ಕಡಿಮೆ ಇಟ್ಟು ಉರಿ.
ಉರಿ ಕಡಿಮೆ ಇಟ್ಟೇನಿ ರೀ, ಆದ್ರೆ ಎಣ್ಣೆ ಭಾಳ ಕಾದತ್ತದ. ಇದಕ್ಕೆ ಹುಣ್ಸೆ ಹಣ್ಣು ಅದನ್ನ ಹಾಕಿವಲ್ಲ, ನೀರು ಮುಟ್ಟಿಸ್ತೀವಲ್ಲ, ಹಂಗಾಗಿ ಸರ್ರು ಪುರ್ರು ಅಂತತ್ರ ಅದು.
ಆಮ್ಯಾಗ ಇದೈತಲ್ಲ ಮೀನ, ಇದು ಯಾವ ಮೀನು ಅಂತಾರ ಅದಕ್ಕೆ? ಹೊಳಿ ಮೀನ ಅಲ್ಲ ಅದು?
ಇದು ರೀ, ಇದು ಕಟ್ಲ.
ಕತ್ಲ ಅದ ಹೊಳಿ ಮೀನ.
ಹಾಂ ಹಾಂ,
ಹೊಳಿ ಮೀನದ ಸಾರು ಮಾಡ್ದಕ್ಕ ಸೂಪರ್ ಆಕೈತೆ.
ಸಾರು ಮಾಡ್ತಿದ್ ಬಿಡ್ರಿ, ನಾನು ಸಾರು ಮಾಡಿಬಿಟ್ಟಿದ್ದೆರಿಪ್ಪ ನಾ ಬ್ಯಾಳಿ ಸಾರು. ಹಂಗಾಗಿ ನಾನು ಫ್ರೈ ಮಾಡಿದ್ರೆ ಆತ್ ಬಿಡ ಅಂತ.
ಹೌದನ?
ಸಾರು ಮಾಡಿದ್ರೆ ಯಾರು ತಿನ್ನಂಗಿಲ್ಲ, ಎಷ್ಟು ತಿಂದ್ರೆ ನಾವು ಬೇಗ ತಿನ್ಬೇಕು.
ಅಲ್ಲ ಅಲ್ಲ, ನೀ ಏನರ ಮಾಡಿ ನಡಿತೈತಿ ಅದೆಲ್ಲ.
ಹ್ಞೂ
ಅಂದ್ರೆ ಇದ್ರದ್ದು ಸಾರು ಮಾಡಿದ್ರೆ ಮಸ್ತ್ ಟೇಸ್ಟಿ ಆಕೈತಿ. ಸಾರು ರೊಟ್ಟಿ ಅನ್ನ ಗಿನ್ನ ಇತ್ತಪ್ಪ ಅಂತ ಹೇಳಿದ್ರೆ ಭಾರಿ ಮಸ್ತ್ ಆಕೈತಿ.
ಹ್ಞೂ ಚಲೋ ಆಕತ್ರಿ.
ಈಗೇನು ಇದು ಮಸ್ತ್ ಈಗ ಫ್ರೈ ಆಗ್ಬೇಕದಲ್ಲ ಈಗ ಆಗಲಿ ಆಗಲಿ.
ಹ್ಞೂ
ಈಗ ಇದು ನೋಡ್ರಿ ಮೀನ ಒಂದು ಸೈಡ್ ಫ್ರೈ ಆಗೈತಿ. ಇದನ್ನ ಹೊಳ್ಸಾಕ್ ಹೋದಿಲ್ಲ ಈಗ.
ಹಾಂ ರೀ,
ಇದನ್ನು ಇದ್ರಾಗ ಮಾಡೋದಂತ ತವಿ ಮ್ಯಾಗ ಮಾಡ್ಬೇಕು.
ತವಿ ಮ್ಯಾಲ ರೀ.
ಆಮ್ಯಾಗ ಇದಕ್ಕೆ ಹಿಟ್ಟು ಹಚ್ಚಿಲ್ಲ.
ಇವಾಗ ಹಂಗೆ ಬ್ಯಾರೆ ಸ್ಟೈಲ್ ಕರಿಯಾಕತ್ತೇನೆ ರೀ ಇವತ್ತು.
ಅದಂತೇನು ನಾನು ಏನೋ ಒಂದು ಮಿಸ್ಸಿಂಗ್ ಐತೆ ಅಂತೇಳಿ ನನಗೆ ಅನ್ಸಾಕತ್ತಿತ್ತೆ. ಇದಕ್ಕೆ ಹಿಟ್ಟು ಹಚ್ಚಿಲ್ಲ.
ಈ ಜೋಳದ ಹಿಟ್ಟು ಹಚ್ಚಿಲ್ಲ ರೀ, ಇದಕ್ಕಂದ್ರೆ ಕಾರ್ನ್ಫ್ಲವರ್ ಹಿಟ್ಟು ಹಾಕೀನಿ ರೀ.
ಹ್ಞೂ, ಇಲ್ಲಾಂದ್ರೆ ನೀ ಪ್ರತಿ ಸಲ ಮೀನಾ ಫ್ರೈ ಮಾಡಬೇಕಾದ್ರೆ ಜೋಳದ ಹಿಟ್ಟು ಹಚ್ಚಿ ಮಾಡ್ತಿದ್ದಿ.
ಹ್ಞೂ ಹ್ಞೂ
ಈ ಸಲ ಚೇಂಜ್ ಐತಿ.
ಚಲೋ ಆಗ್ಯಾವಲ್ರಿ.
ಹ್ಞೂ, ಚಲೋ ಕಾಣಕತ್ತಾವು, ತಿನ್ನಾಕೂ ಟೇಸ್ಟಿ ಆಗಿರ್ತಾವ ತಗೋ ಇವು. ಏನು ಕಳ್ಬೇಕ?
ಹಾಂ,
ಏನು ಫ್ರೈ ಮಾಡಾಕತ್ತೇನ? ಫ್ರೈ ಮಾಡಿ ಮಾಡಿ ತಿನ್ನಾಕತ್ತಿ?
ಏನ್ರಿ ನೀವು ಪ್ಲ್ಯಾನ್ ಟೇಸ್ಟ್ ಹೆಂಗೈತೆ ಅಂತ ನೋಡಕತ್ತೇನೆ ಬಂದ.
ಆ ಈಗ ತಿಂದೇ ಬಿಟ್ಟೆನ ಯಾಡೆ?
ನನಗೆ ಗೊತ್ತಿತ್ತು, ಅಷ್ಟು ಮೀನ ಫ್ರೈ ಮಾಡ್ತೆ ಅಂತ ಹೇಳಿದ್ರೆ ಮೂರ್ನಾಲ್ಕು ಮೀನ ನಿನಗೆ ಬೇಕು. ಈಗ ಮೊಹರಂ ಬಂತು ಮತ್ತೆ.
ಹೌದ್ರಿ, ಮೊಹರಮ್ಮ ಈಗೇನ ಅಮಾಸಿ ಹೋಗಿ 3 ದಿನಕ್ಕೆ ಗುದ್ಲಿ ಹಾಕ್ತಾರ.
ಮೊಹರ
ಗುದ್ಲೇಕ ಈಗೆಲ್ಲ ಟೀಪರ್ನ ತಗೊಂಡ್ ಹೋಗ್ಯಾರೇನ್ರಿ?
ಇಲ್ಲ ಇಲ್ಲ, ಇನ್ನೂ
ಇಲ್ಲ ಇನ್ನು.
ಇಲ್ಲನ್ರಿ ಇನ್ನ?
ತೊಗೊಂಡಿಲ್ಲ.
ಹಾಂ.
ಈಗ ಅದನ್ನ ಪೇಂಟಿಂಗ್ ಎಲ್ಲ ಮಾಡ್ತಾರೆ, ಆಮ್ಯಾಗ ತೊಗೊಂಡು ಹೋಕ್ಕಾರ.
ಹ್ಞೂ, ಹೌದನ್ರಿ.
ಈಗ ಮಕ್ಕನ ಮಾಡ್ಬೇಕು. ಆಮ್ಯಾಗ ಅಂಗಡಿ ಹಚ್ಚೋ ಸ್ವಲ್ಪ ಪ್ರಾಬ್ಲಮ್ ಆತು ಈ ಸಲ.
ಹೌದ್ರಿ, ಅಲ್ಲಿ ನೋಡಿದ್ರ ರೋಡ್ ಮಾಡಾಕತ್ತಾರಲ್ಲಿ, ಹೆಂಗೇನ ಅಂತಂದೇಳಿ.
ಮೊದಲು ಅಲ್ಲಿ ಹಂಗಿತ್ತ, ಮಣ್ಣಿನ ಜಾಗ ಐತ,
ಮಸ್ತ್ ಅಂಗಡ್ಯಾಗ ಟೆಂಟ್ ಹೊಡ್ಕೊಂಡ.
ಅಲ್ಲಿ ತೆಗ್ದು ತೆಗೆದ ಕಂಬ ಗಿಂಬ ಹಾಕಿ ಅಂಗಡಿ ಅಂಗಡಿ ಹಾಕ್ತಿದ್ವಿ.
ಹ್ಞೂ.
ಆದ್ರೆ ಈ ಸಲ ತೆಗ್ದು ತೆಗ್ಯಾಕ ಚಾನ್ಸ್ ಇಲ್ಲ. ನೋಡೋಣ, ಏನರ ಒಂದು ಐಡಿಯಾ ಮಾಡಿ ಒಟ್ಟು ಅಂಗಡಿ ಅಂತೂ ಹಚ್ಚೋದ.
ಹಾಂ, ಹಚ್ಚದ ಬಿಡ್ರಿ. ಆಮೇಲೆ ನೀವು ಮಕ್ನ ಅದು ಮಾಡ್ಬೇಕನ್ರಿ ಇನ್ನ.
ಇನ್ನು ಮಕ್ಕನ ಮಾಡ್ಬೇಕು, ಅದು ಇದು ತರ್ಬೇಕು, ಅದಕ್ಕೆ ಥರ್ಮಾಕೋಲ ಮಿಂಚು ತರ್ಬೇಕು, ಕಾರ್ಡ್ಬೋರ್ಡ್ ಶೀಟ್ ತರ್ಬೇಕು.
ಥರ್ಮಾಕೋಲು, ಮಿಂಚು, ಆಮೇಲೆ ಫೇಕೋಲು ಎಲ್ಲ ತೊಗೊಂಬರ್ಬೇಕ್ರಿ ಅಮ್ಮ ಹೇಳ. ಹ್ಞೂ
ಅದಕ್ಕೆ ಕೇಳ್ಬೇಕು ಎಷ್ಟು ಮಾಡ್ಬೇಕು, ಎಷ್ಟು ದೊಡ್ಡ ಮಾಡ್ಬೇಕು ಸೈಜ್ ಅಂತೇಳಿ ಕೇಳ್ಬೇಕು.
ಹ್ಞೂ.
ಆಮ್ಯಾಗೆಲ್ಲ ಕಟಿಂಗ್ ಮಾಡಿ ಒಂದಿನ ಮಾಡ್ಬೇಕು ಅದನ್ನು.
ಸಾನಿಯಾ, ತಮ್ಮನ್ನ ಹೆಂಗಾಗ್ಯಾವ ಮೀನಾ?
ಮಸ್ತ್ ಆಗ್ಯಾವ.
ಚಲೋ ಆಗ್ಯಾವ?
ತಮನ್ನ ಹೆಂಗೆ?
ಹೊಳಿ ಶಾಂಡ್ಗೆ ಮಜ್ಗಿ ಬ್ರ್ಯಾಂಡ್.
ಏ ಹಗರ್ ಹಗರ್ ಹಗರೇ ಹೊಡೆ ಶಾಣಿಯಾಗ ಲಸ್ಸಿ. ಸಾನಿಯಾ ಹೆಂಗಾಗ ಮೀನ?
ಮಸ್ತ್ ಆಗ್ಯಾವ.
ಅದ್ರಾಗ ನಿಮ್ಮವ್ವ ಅಂತ ಮಾಡ್ಕೊಂತ ಮಾಡ್ಕೊಂತ ಮೂರು ಮೀನ ಹಗರ್ಕ.
ಮೂರನ್ರಿಪ್ಪ, ಒಂದ್.
ಎಷ್ಟು ದಿನ ಪಾಪ ನೋಡಿಲ್ಲ, 6 ತಿಂಗಳದಾಗ ಹೋಸತ ಒಂದ್ ಮೇ ತಿಂದಿದ್ವಿ, ಮತ್ತೀಗ
ಹಾಂ ಹೌದು, ತಳಗಿನ ಮನ್ಯಾಗ ಇದ್ದಾಗಂತೂ
ಎಲ್ಲ ಡೈಲಿ ಡೈಲಿ ಮೀನಾನ ಮೀನಾ.
ಈ ಮನಿಗ್ ಬಂದ್ಮೇಲೆ ಅಂದ್ರ ಎರಡ್ ಸಲ ಮಾಡಿ.
ತಳಗಿನ ಮನ್ಯಾಗ ಇದ್ದಾಗಂತೂ ಬರೇ ಮೀನ ಮೀನದ ಫ್ರೈ.
ಒಂದಿನ ಬಿಟ್ಟು ಒಂದಿನ ಮೀನು, ಒಂದಿನ ಬಿಟ್ಟು ಒಂದಿನ ಮೀನ.
ಆಹಾ, ಒಂದಿನ ಮೀನಾ, ಒಂದಿನ ತತ್ತಿ, ಒಂದಿನ ಚಿಕನ್.
ಅಂದ್ರೆ ನಮ್ಮವ್ವ ಹೆಂಗೆ ಗೊತ್ತಾನೆ, ನಮ್ಮವ್ವಾಗ ಮೀನ ತಿನ್ನಲ್ದ ಇರಕ್ಕೆ ಆಗೋಂಗಿಲ್ಲ ಹಂಗೆ.
ತಾಜಾ ತಗೊಂಬಂದಿರ್ತಾರ್ರಿ, ಅದ್ರಾಗ ಅವ್ರು ಮಾಡಿದ ಮೇಲೆ ತಿನ್ನಬೇಕ್ರಿ ಅವ್ರಿಗೆ, ಅದಕ್ಕೆ ರೀ ಮಾಡಕ್ ಕೊಡ್ತಿದ್ರಿ ಅವ್ರ.
ಹಾಂ ಹಾಂ
ಅವಾಗ ಅಲ್ಲಿದ್ದ ತಿಂತಿದ್ವಿ. ಇಲ್ಲಿ ಬಂದ್ಮೇಲೆ ಈಗ ತೊಗೊಂಬರ್ಬೋದಾಗಿತ್ತು, ನಿಮಗ ಒಂದ್ ಸ್ವಲ್ಪ ಇದು ಹೆಲ್ತ್ ಪ್ರಾಬ್ಲಮ್ ಇತ್ತಲ್ಲ, ಹಂಗ ತಂದದ್ದಿಲ್ರಿ ನಾವು.
ಹ್ಞೂ ಇರಲಿ ಇರಲಿ.
The next morning.
Ground ಎಲ್ಲ ನೋಡ್ರಿ, ಇಲ್ಲಿ ಮಳಿ ಬಂದು ಎಷ್ಟು ರಾಡಿ ರಾಡಿ ಆಗೈತಪ್ಪ ಅಂತ ಹೇಳಿದ್ರೆ ಫುಲ್ ಗ್ರೌಂಡ್ ಹಿಂಗೆ ಆಗ್ಬಿಟ್ಟತ್ ನೋಡ್ರಿ. ಪಾಪ ಮಕ್ಕಳೆಲ್ಲ ಆಟ ಆಡ್ತಿದ್ರಿ, ಇವಾಗ ಆಟ ಆಡಕ ಜಗನೇ ಇಲ್ದಂಗೆ ಆಗ್ಬಿಟ್ಟತ್ ನೋಡ್ರಿ. ಎಲ್ಲ ಕಿಚ್ಚಾಡ ಕಿಚ್ಚಾಡ್ರಿ. ಸ್ಕೂಲ್ ಕ್ಲಾಸ್ ಇನ್ನೂ ತೆಗ್ದಿಲ್ರಿ ಇನ್ನು. ಈ ನೋಡ್ರಿಪ್ಪ, ತಮ್ಮನ್ಯಾಗ ಮತ್ತು ಸಾನ್ಯಾಗ ಸ್ಕೂಲಿಗೆ ಬಿಟ್ಟು ಬಂದೆ. ಬರೋ ಮುಂದೆ ಹಂಗೆ ಅವ್ರಿಗೆ ಬಿಸ್ಕಿಟ್ ತೊಗೊಂಬಂದೆ ರೀ. ಆಮೇಲೆ ಹಾಲು ಖಾಲಿಯಾಗಿದ್ದು ಹಾಲು, ಆಮೇಲೆ ಒಂದು 2 ಕೆಜಿ ಅವಲಕ್ಕಿ ತೊಗೊಂಬಂದೆ ರೀ. ಅವಲಕ್ಕಿ ಎಲ್ಲ ಖಾಲಿಯಾಗಿದ್ವಲ್ಲ ರೀ, ಹಾಗಾಗಿ ಅವಲಕ್ಕಿ ತೊಗೊಂಬಂದೆ. ಈಗ ಇವನ್ನ ಹಾಲು ಬಿಸಿ ಇಡ್ತೀನಿ ರೀ. ಹಾಲು ಬಿಸಿ ಇಟ್ಟು ಚಹಾ ಕೊಡ್ತೀನಿ ರೀ. ಬೆಳಿಗ್ಗೆ ನೋಡಿರಿ ಹಾಲು ಇಲ್ಲದಕ್ಕೆ ಚಾನ ಕುಡ್ದಿಲ್ಲ ರೀ. ಹುಡುಗರು ಹಂಗೆ ಹೋದ್ರಿ, ನಾನು ಅವ್ರನ್ನ ಕರ್ಕೊಂಡು ಹಂಗೆ ಹೋದೆ, ಚಾನ ಕುಡ್ದಿಲ್ಲ. ಫಸ್ಟ್ ಚಹಾ ಬಿಸಿ ಇಡ್ತೀನಿ, ಆಮೇಲೆ ಹಾಲು ಬಿಸಿ ಇಡ್ತೀನಿ ರೀ.
ಇಲ್ಲಿ ನೋಡ್ರಿ, ಈಗ ಹೀರಿಕಾಯಿ ಪಲ್ಯ ಮಾಡಿದ್ದೆ ರೀ. ಆಮೇಲೆ ಸಾರು ಅಂತ ಇತ್ತು ರೀ, ಅನ್ನ ಮಾಡಿದೆ ರೀ. ಇವು ಮೀನ ರೀ, ನಿನ್ನ ರಾತ್ರಿ ಫ್ರೈ ಮಾಡಿದ್ವಲ್ಲ ರೀ, ಎಲ್ಲರೂ ಮೀನ ಎಷ್ಟು ತಿಂದು ಇಷ್ಟು ಉಳಿದು ರೀ. ಈಗ ಇವನ್ನ ಬಿಸಿ ಮಾಡಿಬಿಡ್ತೇನೆ ರೀ. ಇವು ಬಿಸಿ ಮಾಡಿ ಈಗ ಇವನ್ನ ಸ್ವಲ್ಪ ಊಟ ಮಾಡ್ತಾರೆ. ನಾವು ಏನು ಅವಲಕ್ಕಿ ಮಾಡ್ಬೇಕಂದೆ, ಅವಲಕ್ಕಿ ಬ್ಯಾಡ ಅಂದ್ರೆ ನಮ್ಮ ಮನೆಯವರು, ಹಾಗಾಗಿ ಅನ್ನ ನಾವು ಉಂಡು ಬಿಡ್ತೀವಿ ರೀ. ಈಗ ಒಂದು ಕಾರ್ಟೂನ್ ವಿಡಿಯೋ ಮಾಡಿದ್ದೀವಿ ರೀ, ಚಹಾ ಕುಡ್ದು ಕುಡ್ದು. ಮೀನ ಅಂತ್ರ ಮಸ್ತಾಗಿದ್ದು ಬಿಡ್ರಿ, ಭಾಳ ಸೂಪರಾಗಿದೆ, ಟೇಸ್ಟ್ ಭಾಳ ಆಗಿದ್ದು ರೀ. ಇವಾಗ ನೋಡ್ರಿ ಊಟ ಮಾಡಿದ್ದಾರೆ. ಊಟ ಮಾಡಿದಾದ್ಮೇಲೆ ನಿನ್ನೆ ಒಗ್ದಿದ್ದಲ್ರಿಪ್ಪ ಅರ್ಬಿ, ನಮ್ಮ ಮನೆ ರಾತ್ರಿ ನಾಳೆ ಬಂದಾಗ ಒಗ್ದಿದ್ದೆ ರೀ. ಈಗ ಇಲ್ಲೆಲ್ಲ ಅರ್ಬಿ ಒಗ್ದು ಹಾಕಿನಿ. ಗಾಳಿನೂ ಐತಿ ಮತ್ತು ಮಳೆ ಮಾಡೋನು ಐತ್ರಿ. ಮಳೆ ಅಂತ ಬೆಳಗ್ಲಿಂತ್ರ ಬಿಟ್ಟ ಇಲ್ಲ ಬಿಡ್ರಿ ನೋಡ್ರಿ. ಈಗ ಸ್ವಲ್ಪ ತಾತನ ಅರ್ಬಿಗೆ ಮುಂದೆ ಬಂದು ಹೋತ್ರಿ ಜೋರು. ಈಗ ಹಾಕೀನಿ ರೀ, ಸ್ವಲ್ಪ ನೀರು ಇಳ್ಕೊಂಡ್ ಅಲ್ಲಿ ಹಾಕ್ತೇನೆ ರೀ ತಳಗ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.